ಈ ಲೋಕವೆಲ್ಲ.
Nadamaya song, first of all, it's a tough song.
ತುಂಬ ಕಲ್ತಿದ್ದೀನಿ, ಪಿಚ್ಚು, ತಾಳ, ವಾಯ್ಸು ಎಲ್ಲ.
ಹ್ಮ್. ಒಬ್ರು ಮೆಂಟರ್ ಅಡಿಯಲ್ಲಿ ಎಷ್ಟು ಜನನ ಕೊಡ್ತಿದ್ರು?
ಆನ್ಲೈನಿಂದ ಆಫ್ಲೈನ್ ಅಲ್ಲಿ ವೈಬ್, ಗುರುಗಳ ಮುಂದೆ ಅಲ್ಲಿ ಕೂತ್ಕೊಂಡು ಕಲಿಯುವಾಗ ಆ ಇರೋ ಫೀಲ್ ಆನ್ಲೈನ್ಗೆ ಅದು ಮ್ಯಾಚ್ ಆಗಲ್ಲ.
ಇಲ್ಲ. ಹಾ.
ಇನ್ಸ್ಟಾಲ್ಲಿ ನಮ್ದು ವೀಡಿಯೋಸ್ ಹಾಕ್ತಾರೆ.
ಹ್ಮ್.
ಆಮೇಲೆ ಪೀಪಲ್ದು ವೋಟ್ಸು, ಲೈಕ್ಸ್ ಮೇಲೆ ಮೆಗಾ ಆಡಿಷನ್ಗೆ ಹೋಗ್ತೀವಿ. ಆಮೇಲೆ ಅದರಿಂದ ಮೆಗಾ ಆಡಿಷನ್ ಸೆಲೆಕ್ಟ್ ಆದರೆ ಬೇರೆ ರೌಂಡ್ಸಿಗೆ ಹೋಗ್ತೀವಿ. ನಾವು ಸಾಂಗ್ ಕಲ್ತ್ಕೊಂಡು ಹೋಗ್ತೀವಿ, ಬಟ್ ಚಿಕ್ಕ ಪುಟ್ಟ ಮಿಸ್ಟೇಕ್ಸ್ ಇರುತ್ತೆ, ಅದನ್ನೆಲ್ಲ ಮಾಡಿ ಕೆಲವು ಕೆಲವು ಸಲ ಲೈನ್ ಸಿಂಪಲ್ ಇದ್ದರೆ ಅದಕ್ಕೆಲ್ಲ ಗಮಕಾಸ್ ಆ್ಯಡ್ ಮಾಡ್ತಿದ್ರು.
ಹ್ಮ್. ಏನು ಮ್, ಯಾವ ಫಾರ್ಮ್ ಸಾಂಗ್ಸ್ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ?
ಮೇನ್ಲಿ ಕ್ಲಾಸಿಕಲ್, ಕರ್ನಾಟಿಕ್ ಎಲ್ಲ ತುಂಬ ಇಷ್ಟ ನನ್ನ ಸಾಂಗ್.
ಹ್ಮ್.
SaReGaMaPa ಇಂದ ತುಂಬ ಕಲ್ತಿದ್ದೀನಿ. Especially thanks to my mentor Hemanth sir.
Okay.
ಅಂದರೆ ಡಯಟ್ ಅಂದರೆ ಆಚೆ ನೀರು ಕುಡಿಬಾರ್ದು, ಓನ್ಲಿ Hot water.
ಹ್ಮ್.
ಆಮೇಲೆ ನೋ ಐಸ್ ಕ್ರೀಮು, ಅಂದರೆ ಕೋಲ್ಡ್ ಥಿಂಗ್ಸ್ ಅವಾಯ್ಡೆಡು.
ಹ್ಮ್.
ಅಂದರೆ ಆಯಿಲ್ ಐಟಮ್ಸ್ ಎಲ್ಲ ಮೇನ್ಲಿ ವಾ ಗಂಟ್ಲಿಗೆ ಕ್ರ್ಯಾಕ್ ಎಲ್ಲ ಮಾಡುತ್ತೆ. ಆ ಥರ ಎಲ್ಲ ಡಯಟ್ I follow ಮಾಡಬೇಕಿತ್ತು.